Hi friends, good morning, welcome back to my YouTube channel. ನೋಡಿರಿ, ನಾನು ಇವತ್ತು ಮಾರ್ನಿಂಗು ಏನಾದರೂ ಟಿಫನ್ ಮಾಡೋಣ ಅಂತ ಇದು ಬ್ರೆಡ್ ಟೋಸ್ಟ್ ಮಾಡಲಿಕ್ಕೆ, ಅಂದರೆ ಬ್ರೆಡ್ ಉಪ್ಪಿಟ್ಟು ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ಒಂದು ಐದಾರು ಪೀಸ್ ಬ್ರೆಡ್ ಸ್ಲೈಸ್ ಇದಾವಲ್ಲ, ಅವರೆಲ್ಲ ಪುಡಿ ಮಾಡಿ ಇಟ್ಕೊಂಡೀನಿ. ಮತ್ತು ಇದೆಲ್ಲ ತೋರಿಸಿದ್ನೆಲ್ಲ ಆಗೇಲೆ ಹೆಂಚಿಟ್ಕೊಂಡಿದ್ದೆಲ್ಲ ಮತ್ತು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೇನೆ ರೀ. ಇದನ್ನು ನಾನಿವತ್ತು ಟಿಫಿನಿಗೆ ಮಾಡ್ಕೊಂಡೆ ರೀ. ಯಾಕಂದರೆ ಬ್ರೆಡ್ ತಂದು ಒಂದೆರಡು ದಿವಸ ಆಗಿತ್ತು ರೀ. ಮತ್ತು ಇನ್ನೊಂದು ಎರಡು ಮೂರು ದಿವಸ ಕಳೆದ್ರೆ ಮತ್ತು ಅದು ಅದ್ರ ಮೇಲೆ ಎಕ್ಸ್ಪೈರಿ ಡೇಟು ಬರ್ದಿರ್ತಾರೆ, ಅಷ್ಟರಲ್ಲಿ ಬೇಗ ಯೂಸ್ ಮಾಡಬೇಕಾಗ್ತದೆ. ಅದಕ್ಕೆ ಉಪ್ಪಿಟ್ಟು ಮಾಡ್ಕೊಂಡು ಖಾಲಿ ಮಾಡೋಣ ಅಂತ ಇದನ್ನು ಉಪ್ಪಿಟ್ಟು ಮಾಡ್ಕೊಂಡೀನಿ ನೋಡಿರಿ ಇವತ್ತು. ಮಿಂತ್ರಾದಲ್ಲಿ ಒಂದು ಡ್ರೆಸ್ ಇಷ್ಟ ಆಯ್ತಂತ ಒಂದು ಆರ್ಡ್ರ್ ಹಾಕಿದ್ವಿ ರೀ. ಕಲರು ಆಮೇಲೆ ಡಿಸೈನ್ ಐತಂತೇಳಿ ಅದನ್ನು ತರೋಕಂತ ಮತ್ತು ನಾ ಕೆಳಗಡೆ ಬಂದು ಮತ್ತು ಆರ್ಡ್ರ್ ತೊಗೊಂಡ ಮೇಲೆ ಬಂದೆ ರೀ. ಮತ್ತು ಅದು ಡ್ರೆಸ್ ಎಲ್ಲ ಓಪನ್ ಮಾಡಿ ತೋರಿಸ್ಬೇಕು ಹೇಗಿದೆ ನಿಮಗೆ ಅಂಥೇಳಿ ಇಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಹೇಗೆ ಅನ್ನಿಸ್ತದೆ ನೋಡಿರಿ. ನನಗಂತೂ ಭಾಳ ಇಷ್ಟ ಆಯಿತು ಇದು ಕಲರು ಡಿಸೈನ್ ಎಲ್ಲ. ರೇಟು ಅಷ್ಟೇ ರೀಸನೇಬಲ್ ಇತ್ತು. ನೋಡ್ರಿ ಹೆಂಗೈತಿ ಡ್ರೆಸ್. ಇದು ಲಾಂಗ್ ಟಾಪ್ ಬರ್ತೈತ್ರಿ, ಅಂದ್ರೆ ಹೈಟ್ ಇರೋರಿಗೆ ಮೊಣ್ಕಾಲು ಕೆಳಗಡೆನೇ ಬರ್ತದ್ರಿ ಟಾಪ್. ನಾವು ಒಂದು ಸ್ವಲ್ಪ ಹೈಟ್ ಕಮ್ಮಿ ಹೈಟ್ ಕಮ್ಮಿ ಅಂದರೂ ನಾವು ಮೀಡಿಯಮ್ ಅದೀವಿ ರೀ, ಇಲ್ಲೇ ಸ್ವಲ್ಪ ಬ ಉದ್ದಾಗ್ತದೆ ರೀ ನಮಗೆ. ಬಟ್ ನಮಗೆ ಈ ಥರನೇ ಸೂಟ್ ಆಗ್ತಾವಲ್ಲ ರೀ. ಇದು ಒಂದು ಮತ್ತು ನೈಟಿ ತೊಗೊಂಡಿದ್ದೆ ರೀ, ಒನ್ ಒನ್ ವೀಕ್ ಬ್ಯಾಕ್ ತೊಗೊಂಬಂದಿದ್ನಿ. ಈ ಥರ ಒಂದು ನಾಲ್ಕು ನೈಟಿ ತೊಗೊಂಡಿದ್ನಿ. ಹೆಂಗಿದಾವೆ ನೋಡಿ ಹೇಳ್ರಿ ಕಲರ. ಇವು ಒಂದಕ್ಕೆ ಟೂ ಫಿಫ್ಟಿ ಐತೆ ರೀ. ಆಮೇಲೆ ಮನೆ ಹತ್ರನೇ ಇತ್ತು ರೀ ಅದು ಶಾಪು. ವರ್ಷಕ್ಕೆ ನೈಟಿಗಳು ಭಾಳ ಬೇಕಾಗ್ತಾವಲ್ಲ ರೀ ಹಾಕ್ಕೊಳ್ಳಿಕ್ಕಂತ. ಅದಕ್ಕೆ ನಾನು ಒಮ್ಮೆ ನಾಲ್ಕು ಆರು ತೊಗೊಂಡು ಬಂದು ಇಟ್ಬಿಟ್ಟಿರ್ತೀನಿ ರೀ ನೈಟಿ.
ಆಮೇಲೆ ಸಂಜೆಗಡೆ ಸ್ವಲ್ಪ ಹೊರಗಡೆ ವಾಕಿಂಗ್ ಅಂತ ಬಂದೆ ರೀ. ಇಲ್ಲಿ ಇವರು ಶ್ವೇತಾ ಬ್ಯೂಟಿ ಪಾರ್ಲರ್ ಅಂತಿದ್ದಾರೆ ರೀ. ಈ ಮೆಹಂದಿ ಕೊಡ್ತಾರೆ ಇವರು. ಇವ್ರ ಹತ್ರನೇ ನಾನು ಯಾವಾಗಲೂ ಮೆಹಂದಿ ತೊಗೊಳೋದು. ನೋಡ್ರಿ, ಅವ್ರ ಕಡೆ ಬಂದೆ ನಾನು ಭೇಟಿ ಆಗಲಿಕ್ಕೆ ಪಾರ್ಲರ್ಗೆ. ಅಂದ್ರೆ ಸ್ವಲ್ಪ ಪಾರ್ಲರ್ದೆಲ್ಲ ಸ್ವಲ್ಪ ನಿಮಗೂ ಎಲ್ಲ ತೋರ್ಸೋಣ ವ್ಯೂ ಅಂದು ಗೊತ್ತಾಗಲಿ ಅಂತ ಅನ್ನೋ ಸಲುವಾಗಿ ನೋಡ್ರಿ ಇದೆಲ್ಲ ಇಷ್ಟೆಲ್ಲ ಮಾಡ್ತಾರೆ ರೀ ಅವ್ರು. ಅವ್ರ ಹತ್ರ ಇಷ್ಟೆಲ್ಲ ಫೆಸಿಲಿಟಿ ಇದೆ ರೀ. ಯಾರು ಬಂದ್ರೂ ಅವ್ರಿಗೆಲ್ಲ ಈ ಥರ ರೆಡಿ ಮಾಡ್ತಾರೆ ರೀ ಅವರು. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡೆ ನಾನು ಅಲ್ಲಿದು. ನಮ್ಮದು ವ್ಲಾಗಲ್ಲಿ ಹಾಕಿದರೆ ಮತ್ತೆ ಸ್ವಲ್ಪ ಮಂದಿಗೆಲ್ಲ ಗೊತ್ತಾಗ್ತದಲ್ಲ ಅಂತ. ಇವರು ತುಂಬ ವರ್ಷದಿಂದ ಮಾಡ್ತಿದ್ದಾರೆ, ಇಲ್ಲಿದ್ದಾರೆ ರೀ. ನಾನು ಒಂದು ಏನಿಲ್ಲ ಅಂದರೂ ಹತ್ತು ಹದಿನೈದು ವರ್ಷ ಇರ್ಬೇಕು ರೀ. ಹತ್ತು ಹದಿನೈದು ವರ್ಷದಿಂದ ಪರಿಚಯ ಅದಾರ ರೀ ಇವ್ರು ನನ್ಗೆ. ನೋಡ್ರಿ ಎಲ್ಲ ಅವ್ರ ಮ ಪಾರ್ಲರ್ದು ಡೋರ್ ಎಲ್ಲ ಇದೆ ರೀ ಇದು. ಈ ಥರ ಎಲ್ಲ ಹಾಕಿದ್ದಾರೆ ಅವರು ಡೋರ್ ಮೇಲೆಲ್ಲ. ಆ ಥರ ಅಲಂಕಾರನೂ ಮಾಡ್ತಾರೆ. ಒಳಗಡೆ ಹೋದ್ರೆ ಆ ಥರ ಪಾರ್ಲರ್ದಲ್ಲಿ ಅವರೆಲ್ಲ ಮಾಡಿನೇ ಕಳಿಸ್ತಾರೆ. ಯಾರು ಬಂದಿರ್ತಾರಲ್ಲ ಅವರಿಗೆ. ತೋರಿಸ್ತೀನಿ ನೋಡ್ರಿ ಈಗ ಅವ್ರದ್ದು ಪಾರ್ಲರ್ ಒಳಗಡೆ. ಚಲೋ ಮಾಡ್ತಾರ ಅಂತೇಳಿ.
ಹಾಂ, ಸರ್ವಿಸ್ ಅಂತ.
ಇವ್ರು ನೋಡಕ್ಕೆ ಎಷ್ಟು ಸಿಂಪಲ್ ಅದಾರ ಖರೆ, ಬಟ್ ಬಂದವ್ರಿಗೆಲ್ಲ ಹೆಂಗೆ ಬೇಕು ಹಂಗೆ ರೆಡಿ ಮಾಡಿ ಕಳಿಸ್ತಾರಂತ ಹೇಳ್ಬೇಕಂತ. ನೀವು ಮಾತಾಡ್ತಿದ್ರೆ ಮಾತಾಡ್ರಿ.
ಏ ಬೇಡ ಬೇಡ.
ಈಗ ಬಂದ್ರಿ ಭಾಳ ಆತತ್ರಿ.
ಏ ಆಗಾಶನ ಬಂದಿನ್ರಿ, ತಳಗಿದ್ದೆ, ಎಚ್ ಪಿ ಕಡೆ ಇದ್ದೆ.
ಹ್ಞೂ ನೋಡ್ರಿ ಇವ್ರು ಎಷ್ಟು ಸಿಂಪಲ್ ಇದಾರ, ಬಟ್ ಇಲ್ಲಿ ಬಂದವ್ರಿಗೆಲ್ಲರಿಗೂ ಅವ್ರಿಗೆ ಹೆಂಗೆ ಬೇಕು ಹಂಗೆ ಒಪ್ಪುವಂಗೆ ಚೆನ್ನಾಗಿ ಮೇಕಪ್ ಮಾಡಿ ಕಳಿಸ್ತಾರೆ ನೋಡ್ರಿ ಇವ್ರು. ಭಾಳ ದಿವ್ಸದಿಂದ ಪರಿಚಯ ಅದಾವ್ರಿ, ಭಾಳ ಒಂದು ಹತ್ತು ವರ್ಷ ಮೇಲಾಯ್ತು ಅವ್ರಿಗೆ ನಮ್ಗೆ ಪರಿಚಯ ಇದ್ದು. ನಾನು ಯಾವಾಗಲೂ ರೆಗ್ಯುಲರ್ ಇಲ್ಲೇ ಬರ್ತೀನಿ. ನಿಮ್ಮ ಹೆಸರು ಹೇಳ್ರಿ? ರೋಹಿಣಿ.
ಆ, ರೋಹಿಣಿ ಸುಲ್ದಾಳ್ ರೀ.
ಹೌದ್ರಿ, ಎಲ್ಲಿಂದ ಬರ್ತೀರಿ ಮೇಡಮ್ ನೀವು?
ಮಹಾಂತೇಶ್ ನಗರ್ ರೀ.
ನೋಡ್ರಿ, ಅಲ್ಲಿಂದ ಇಷ್ಟು ದೂರ ಎರಡು ಬಸ್ ಹಿಡ್ಕೊಂಡು ಬಂದು ಇಲ್ಲಿ ಪಾರ್ಲರ್ ಇಟ್ಟಾರ್ರಿ. ಬಟ್ ಇವ್ರು ನೋಡಕ್ಕೆ ಎಷ್ಟು ಸಿಂಪಲ್ ಕಾಣ್ತಾರ್ರಿ. ನಾವು ಫಸ್ಟ್ ಟೈಮ್ ಬರ್ಬೇಕಾದ್ರೆ ನಮಗೂ ಹೆಂಗಪ್ಪ ಅನ್ಸಿತ್ತು, ಬಟ್ ನಮ್ಮ ಇಬ್ಬರು ಮಕ್ಕಳು ಇಲ್ಲಿ ಬರ್ತಾರೆ, ಭಾಳ ಚೆನ್ನಾಗಿ ಮಾಡ್ತಾರೆ ರೀ ಟೋಟಲಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಾನು ಕ್ಲೀನಪ್ ಮಾಡ್ಸ್ಕೊಳಕ್ಕೆ ಬಂದೀನಿ ರೀ. ಹಂಗೆ ಇವ್ರ ಹತ್ರ ಮೆಹಂದಿನೂ ಕಾಯಂ ಇಲ್ಲೇ ತೊಗೊಂಡು ಹೋಗ್ತೀನಿ ರೀ, ಚಲೋ ಕೊಡ್ತಾರೆ ಮೆಹಂದಿ. ಅದಕ್ಕೆ ಫಸ್ಟ್ ಕ್ಲೀನಪ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾವಾಗಲೂ ರೆಗ್ಯುಲರ್ ಬರ್ತಾ ಇರ್ತೇನೆ ರೀ, ನಂಗೆ ಚಲೋ ಅನಿಸಿದೆ. ಅದಕ್ಕೆ ಇವಾಗೂ ಅದಕ್ಕೆ ಬಂದಿದ್ದೀನಿ. ಅದಕ್ಕೆ ಬಂದು ಇವ್ರದ್ದು ಪಾರ್ಲರ್ಸ್ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ವ್ಯೂ. ನಿಮಗೂ ಬೇಕನ್ಸಿದಾಗ ಬರ್ರಿ, ಇವರು ಚಲೋ ಮಾಡ್ತಾರೆ ನೋಡ್ರಿ. ಈಗ ಹೊರಗೆ ಹೋಗಿ ಬಂದೆ, ಬಂದು ಮತ್ತೆ ಇಲ್ಲಿ ಅಡುಗೆ ಮನೆಗೆ ಬಂದೆ ರೀ. ಬಂದು ಮತ್ತು ಇದು ಚಾ ಚಪಾ ಇದು ಚಪಾತಿ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೋಬೇಕಂತ ಅಲ್ಲೆಲ್ಲ ಸ್ವಲ್ಪ ಪ್ಲೇಸ್ ಎಲ್ಲ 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 ಡಬ್ಬಿ ಅದು ಇಟ್ಟು ಹೋಗಿದ್ದೆ ರೀ. ಎಲ್ಲ ಒಗ್ಗರಣೆ ಹಾಕಿದ್ದು, ಅದಕ್ಕೆ ಸ್ವಲ್ಪ ಎಲ್ಲ ಜಾಗ ಖಾಲಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಸಾಮಾನು ತೆಗೆದೆಲ್ಲ ಎತ್ತಿ ಆ ಕಡೆ ಈ ಕಡೆ ಇಟ್ಕೊಳ್ತಾ ಇದ್ದೇನೆ ರೀ. ಮತ್ತು ನಾನು ಸ್ವಲ್ಪ ಜಾಸ್ತಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ ರೀ, ಎಲ್ಲ ಅಲ್ಲೆಲ್ಲ ಇಟ್ಟಿರ್ತೀನಿ. ನನಗೆ ಯಾವಾಗ ಮತ್ತೆ ಟೈಮ್ ಸಿಗುತ್ತೆ ಫ್ರೀ ಆಗಿರ್ತೀನಿ ಅಂದ್ರೆ ಫ್ರೀ ಇರ್ತೀನಿ. ಬಟ್ ಆದರೂ ಇದು ವ್ಲಾಗ್ ಮಾಡೋ ಸಲುವಾಗಿ ಅಲ್ಲಿ ಇಲ್ಲಿ ಮಾಡ್ತಾ ಇರ್ತೀನಿ ಶೂಟಿಂಗದ್ದು. ಇದು ನೋಡಿರಿ, ಮತ್ತು ಇದು ಚಪಾತಿ ಹಿಟ್ಟೆಲ್ಲ ಇನ್ನೊಂದು ಸ್ವಲ್ಪ ನಾದ್ಕೊಳ್ತಾ ಇದ್ದೀನಿ, ಚಪಾತಿ ರೆಡಿ ಮಾಡ್ಕೊಳ್ಳೋಣ ಅಂತ. ಅದು ಇನ್ನೊಂದು ಸ್ವಲ್ಪ ನೆನಿಲ್ಲ ಅಂತ ಮತ್ತೆ ಅದಕ್ಕೆ ಮುಚ್ಚಿಟ್ಟೆ ನೋಡ್ರಿ ಅದನ್ನು. ಸಂಜೆ ಹೊರಗಡೆ ಹೋಗ್ಬೇಕಾದ್ರೆ ನಾ ಚಪಾತಿ ಹಿಟ್ಟು ಎಲ್ಲ ತೋಸಿಟ್ಟು ಹೋಗಿದ್ದೆ ರೀ ನಾನು. ಅದು ನೆನೀತದೆ ಸ್ವಲ್ಪ ಅಂತೇಳಿ ನೀ ಎಲ್ಲ ನಾದಿಟ್ಟು ಹೋಗಿದ್ದೆ ರೀ. ಈಗ ಬಂದು ಇನ್ನೊಂದು ಸ್ವಲ್ಪ ನಾದ್ತಾ ಇದ್ದೇನೆ ರೀ. ಸಾಯಂಕಾಲ ಏನಾದರೂ ಊಟ ಮಾಡ್ಕೋಬೇಕಲ್ರಿ ರೆಡಿ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡ್ರಿ, ಸಂಜೆಗೆ ಚಪಾತಿ ಮತ್ತು ಬದ್ನಿಕಾಯಿ ತೊಗೊಂಡು ಬಂದೇನಿ ರೀ. ಬದ್ನಿಕಾಯಿ ಪಲ್ಯ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡ್ರಿ. ಏನಾದ್ರೂ ಒಂದು ಮಾಡ್ಕೊಂಡು ತಿನ್ಬೇಕಲ್ರಿ ಹೊಟ್ಟೆಗೆ. ಅನ್ನ ತಿನ್ನಕ್ಕೆ ಬ್ಯಾಡ ಆಗ್ತೈತ್ರಿ ಸಂಜೆ ಹೊತ್ತು, ಬರೀ ರೊಟ್ಟಿ ಚಪಾತಿನ ಬೇಕಾಗ್ತದ್ರಿ ನನಗೆ. ಆಗಲೇ ಸ್ವಲ್ಪ ಹೊರಗಡೆ ಹೋಗಿದ್ದೆ ರೀ, ಅವಾಗ್ಲೇ ಹಿಟ್ಟು ಕಲಸಿಟ್ಟು ಹೋಗಿದ್ದೆ ನಾನು. ನೆಂದಿದ್ರಿ ಹಿಟ್ಟಿದ್ದು ಭಾಳ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬದ್ನಿಕಾಯಿ ಕಟ್ ಮಾಡಿ ಇದನ್ನ ನೀರಲ್ಲಿ ಹಾಕೀನಿ ರೀ. ಈಗ ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕೋತೀನಿ ರೀ. ನೋಡಿ ಫ್ರೆಂಡ್ಸ್, ಬದ್ನಿಕಾಯಿ ಪಲ್ಯಗಂತ ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಇದು ಹಸಿ ಖಾರ ರುಬ್ಬಿಟ್ಕೊಂಡಿದ್ದಿತ್ತು ರೀ. ಖಾಲಿ ಹಸಿ ಮೆಣಸಿನ್ಕಾಯಿ ಉಪ್ಪು ಅಷ್ಟೇ ಐತ್ರಿ. ಅದು ಹಾಕಿ ಮಾಡೋಣ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈಗ ಒಗ್ಗರಣೆ ಹಾಕ್ತೀನಿ ರೀ, ನಿಮ್ಗೆ ತೋರಿಸ್ತೀನಿ.
ಯಾವಾಗಲೂ ಜೀವನದಲ್ಲಿ ಆದಷ್ಟು ಒಂಟಿಯಾಗಿರೋದನ್ನು ಅಭ್ಯಾಸ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಟೈಮು ಯಾವಾಗ ಹೆಂಗೆ ಬರ್ತದೆ ಹೇಳಲಿಕ್ಕೆ ಬರಲ್ಲ. ನಾವು ತುಂಬ ಜೊತೆಗಿದ್ದಾಗೂ ಅವರೆಲ್ಲ ಒಂದು ಸರಿನೇ ನಮ್ದು ಬಿಟ್ಟು ಹೋದಾಗ ಅದು ಭಾಳ ನೋವಾಗ್ತದೆ. ಯಾಕಂದ್ರೆ ಒಂದು ಮನುಷ್ಯನ ಗುಣ ಒಂದು ಥರ ಇದ್ದಂಗೆ ಒಂದು ಥರ ಇರಲ್ಲ. ಇವತ್ತು ಒಬ್ಬರು ಮನುಷ್ಯರು ಒಬ್ರು ಕಷ್ಟದಲ್ಲಿ ಇದ್ದಾರಂದ್ರೆ ಅವ್ರ ಜೊತೆಗೆ ನಾವು ನಿಂದಿರಬೇಕು ಅಂತ ಅಂದ್ಕೊಳ್ಳೋರು ಭಾಳ ಕಡಿಮೆ ಜನ. ಇಂಥದ್ರಲ್ಲಿ ನಾವು ಸಮಾಜದಲ್ಲಿ ಹೆಂಗಿರ್ಬೇಕಂದ್ರೆ ಯಾರನ್ನೂ ಅತಿಯಾಗಿ ಹಚ್ಕೊಳ್ಳೋಕೆ ಹೋಗಬಾರ್ದು. ನಾವು ಎಷ್ಟು ಸಾಧ್ಯ ಅಷ್ಟು ಒಂಟಿಯಾಗಿ ನಮ್ಮ ಜೀವನವನ್ನು ಕಳೀಲಿಕ್ಕೆ ಶುರು ಮಾಡಬೇಕು. ಯಾರಾದರೂ ನಮ್ಮನ್ನು ತುಂಬ ಅರ್ಥ ಮಾಡ್ಕೊಂಡವ್ರಿದ್ದರೆ ಅವ್ರು ಯಾವಾಗಲೂ ನಮ್ಮನ್ನು ಬಿಟ್ಟು ಹೋಗೋಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತದೆ ನಮ್ಮ ಸ್ವಭಾವ ಎಲ್ಲ. ಅದ್ರ ಸಲುವಾಗಿ ಅವ್ರು ನಮ್ಮ ಜೊತೆನೇ ಅಡ್ಜಸ್ಟ್ ಮಾಡಿ ನಮ್ಮ ಜೊತೆನೇ ಇರ್ತಾರೆ. ಆದರೆ ಕೆಲವೊಬ್ರು ಹೆಂಗಂದರೆ ನಾವು ತುಂಬ ಹಚ್ಕೊಂಡಿರ್ತೀವಿ ಅವ್ರನ್ನ, ಇನ್ನೇನು ನಮ್ಮ ಜೀವನದಲ್ಲಿ ಇವರಿಂದನೇ ಎಲ್ಲ ಆಗ್ತದೆ, ಇವ್ರು ನಮ್ಗೆ ಏನಿದ್ರು ಹೆಲ್ಪ್ ಮಾಡ್ತಾರಂತ ನಾವು ತಿಳ್ಕೊಳ್ತೀವಿ. ಅದು ನಮ್ಮ ದಡ್ಡತನ. ಆದ್ರೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ ಈ ಕೆಲವರು ಹೆಂಗೆ ಸ್ವಭಾವ ಚೇಂಜ್ ಆಗ್ತದಂತ. ಅಂಥ ಸ್ವಭಾವ ಚೇಂಜ್ ಆಗೋರ್ ಜೋಡಿ ನಾವು ಯಾವಾಗಲೂ ಹೊಂದಾಣಿಕೆಯಿಂದ ನಮಗೂ ಇರೋಕ್ಕಾಗಲ್ಲ. ಅದ್ರ ಸಲುವಾಗಿ ನಾನು ಏನು ಮಾಡ್ತೀನಿ ಅಂದ್ರೆ ಎಷ್ಟು ಸಾಧ್ಯ ಅಷ್ಟು ಅಲೋನಾಗಿ ಇರೋಕ್ಕೆ ಟ್ರೈ ಮಾಡ್ತೇನೆ. ಈಗಿಂದ ನಾನು ಯಾವಾಗಲೂ ಅಲೋನಾಗಿಲ್ಲ. ಮುಂಚೆ ಚಿಕ್ಕವಳು ಇದ್ದಾಗಿಂದಲೂ ತಂದೆ ತಾಯಿ ಜೊತೆ ಅಷ್ಟೇ ನಾನು ಜಾಸ್ತಿ ಸಂಪರ್ಕ. ಉಳ್ದವ್ರು ಯಾರ ಜೋಡಿನೂ ಸಿಸ್ಟರ್ ಜೊತೆ ಆಗಲಿ ಯಾರ ಜೊತೆ ಆಗಲಿ ನಾನು ಅಷ್ಟು ಜಾಸ್ತಿ ಕಾಂಟ್ಯಾಕ್ಟ್ ಇಲ್ಲವೇ ಇಲ್ಲ. ಒಬ್ಬಳೇ ಇರ್ತಾಯಿದ್ದೆ ಮನೆಯಲ್ಲೇನು. ಜಾಸ್ತಿ ಅಂದರೆ ನಮ್ಮ ತಾಯಿ ಜೋಡಿ ನಾನು ಹೆಚ್ಚು ಕಾಂಟ್ಯಾಕ್ಟ್ ಅಂದರೆ ತಾಯಿ ಜೊತೆ ಅಟ್ಯಾಚ್ ಆಗಿದ್ದು ನಾನು. ಈಗ ನಮ್ಮ ತಾಯಿ ತೀರ್ಕೊಂಡು ಒಂದು ಹತ್ತು ವರ್ಷ ಮೇಲಾಯಿತು. ಈಗಲೂ ಅಷ್ಟೇ ನನಗೆ ಈಗ ನಮ್ಮ ಮಿಸ್ಟರ್ ತೀರ್ಕೊಂಡ್ರು. ಮಿಸ್ಟರ್ ತೀರ್ಕೊಂಡ ಮೇಲೇನೂ ನಮ್ಮ ಪರಿಸ್ಥಿತಿ, ನಮ್ಮ ಬಡತನ, ನಮ್ಮದು ಮಕ್ಕಳದ ಎಜುಕೇಷನ್ನು, ನಾನು ಕಷ್ಟಪಟ್ಟು ದುಡಿಯೋ ಸಲುವಾಗಂತ ನಾನು ಯಾರ ಹತ್ರನೂ ಏನು ಕೈ ಚಾಚಿಕೊಂಡು ಯಾರ ಕಡೆನೂ ಹೋಗಲಿಲ್ಲ.
ಆಮೇಲೆ ಯಾರ ಹತ್ರನೂ ಏನು ಕೇಳಲಿಲ್ಲ. ಆಮೇಲೆ ಯಾರ ಹತ್ರ ಏನು ಮಾತಾಡಬೇಕಾದ್ರೂ ನನಗೊಂಥರ ಮುಜುಗರ. ಯಾಕಂದರೆ ಎಲ್ಲರಿಗೂ ಏನು ಅನಿಸುತ್ತೆ ಅಂದರೆ, ಏನು ನಮ್ಮ ಹತ್ರ ಏನೋ ಕೇಳೋಕ್ಕೆ ಬಂದ್ಲಪ್ಪ ಇವಳು ಅಂತ ತಿಳ್ಕೊಂಬಿಡ್ತಾರೆ ಮಾತಾಡಿದ ತಕ್ಷಣ. ಕೆಲವೊಬ್ಬರು ನನಗೆ ಅಪಮಾನ ಮಾಡಿದ್ದಾರೆ, ಆ ಅಪಮಾನ ಮಾಡಿಸ್ಕೊಂಡಿದ್ದೀನಿ. ಇದೆಲ್ಲ ನೋವುಗಳನ್ನು ತಿಂದಮೇಲೆ ನನಗೆ ಜೀವನದಲ್ಲಿ ಕೆ ಬೇಡಪ್ಪ ಯಾರ ಸಹವಾಸ, ಒಂಟಿಯಾಗಿರೋಣ ಅನಿಸುತ್ತೆ. ಯಾರ ಜೊತೆ ಆದರೂ ಕಷ್ಟ ಸುಖ ಹಂಚ್ಕೊಳ್ಳೋಣ ಅನಿಸಿದ್ರು ಹಂಚ್ಕೊಳ್ಳೋಷ್ಟು ಮನಸ್ಸುಗಳು ಕೆಟ್ಟಾಗಿ ಹೋಗ್ಬಿಟ್ಟಿದೆ ಈಗ ನನಗೆ. ಯಾಕಂದರೆ ಅದು ಎಲ್ಲ ಆಗಿ ಹೋಗಿದೆ. ಕಷ್ಟ ಸುಖ ಹಂಚ್ಕೊಂಡು ಏನಂದ್ರೂ ಅದು ತಿಳ್ಕೊಂಡವರು ನಮಗೆ ಕಷ್ಟ ಸುಖ ತಿಳ್ಕೊಂಡವರು ನಮ್ಮ ಕೈ ಬಿಟ್ಟು ಹೋಗಲ್ಲ ಅಂತ ನಾವು ತಿಳ್ಕೊಂಡಿರ್ತೀವಿ. ಬಟ್ ಅದೇನಾಗ್ತದೆ ಅಂದ್ರೆ ಅವರೇ ಮುದ್ದಮ್ ನಮಗೆ ಮೋಸ ಮಾಡಿ ನಮ್ಮ ಕೈ ಬಿಟ್ಟು ಹೋಗ್ಬಿಡ್ತಾರೆ. ತಿಳ್ಕೊಂಡಿರ್ತಾರೆ ಪಾಪ ಇವಳು ಒಬ್ಬಳೇ ಇರ್ತಾಳೆ, ಇವಳಿಗೆ ನಮ್ಮಿಂದ ಸ್ವಲ್ಪ ಸಹಾಯ ಬೇಕಾಗ್ತದೆ, ಸಪೋರ್ಟ್ ಬೇಕಾಗ್ತದೆ, ನಾವು ಇರಬೇಕು ಅಂತೆಲ್ಲ ಗೊತ್ತಿರ್ತದೆ. ಗೊತ್ತಿದ್ದು ಮತ್ತೆ ಕರೆಕ್ಟ್ ಟೈಮ್ಗೆ ನಮ್ಮ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಇಂಥ ಅನುಭವ ನನಗೆ ಭಾಳ ಆಗಿದ್ದಾವೆ. ಅದ್ರ ಸಲುವಾಗಿ ನಾನು ಯಾರನ್ನೂ ಹೆಚ್ಚು ಹಚ್ಕೊಳ್ಳೋಕ್ಕೆ ಹೋಗಂಗಿಲ್ಲ. ಯಾಕಂದರೆ ಜೀವನದಲ್ಲಿ ಏನೇ ಬಂದರೂ ನಮ್ಮ ನಾವೇ ಎಲ್ಲ ನೋಡ್ಕೊಂಡು ಹೋಗ್ತಾ ಇರಬೇಕು. ಯಾಕಂದರೆ ಈಗಿನ ಸ ಪ ಟೈಮ್, ಪರಿಸರ ಇವೆಲ್ಲದರಿಂದಲೂ ನೋಡಬೇಕಾದ್ರೆ ಈಗೆಲ್ಲ ಮೊಬೈಲುಗಳು ಬಂದಂತೂ ಮಂದಿ ಸಂಪರ್ಕನೇ ಕಡಿಮೆ ಆಗಿಬಿಟ್ಟಿದೆ. ಮುಂಚೆ ಆದರೆ ಎಲ್ಲ ಒಬ್ರಿಗೊಬ್ರು ಚ ಮಾತಾಡಿಕೊಂಡು ಚೆನ್ನಾಗಿ ಎಲ್ಲರೂ ಒಂದು ಸ್ವಲ್ಪ ಎಲ್ಲ ಇರ್ತಾಯಿದ್ರು. ಈಗಂತೂ ಎಲ್ಲ ಮೊಬೈಲ್ನಲ್ಲೇ ಎಲ್ಲ ಮಾತುಕತೆ ನಡೀತದೆ. ಅದು ಈಗ ಮಾತಾಡಿಗೂ ಟೈಮ್ ಇಲ್ಲ ಮೊಬೈಲಲ್ಲೂ, ಅಷ್ಟು ಜನ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅಂಥದ್ರಲ್ಲಿ ನಾವು ಒಬ್ಬರೇ ಒಂಟಿಯಾಗಿದ್ದೇವೆ ಅಂತ ಇನ್ನೊಬ್ಬರಿಗೆ ಹೋಗಿ ನಾವು ಅವ್ರಿಗೆ ಮಾತಾಡ್ರಿ ಹಾಗೆ ಹೀಗೆ ಅಂತ ಏನೂ ಕೇಳಲಿಕ್ಕೆ ಆಗಂಗಿಲ್ಲಲ್ಲ. ನಾವು ಅದಕ್ಕೆ ಟೈಮ್ ಇದ್ದಾಗ ಎಲ್ಲರೂ ಹೇಗಿರ್ತಾರೆ ಹಾಗಿರ್ತೀನಿ ನಾನು. ನಾ ಹಾಗಂತ ಯಾರ ಮೇಲೆ ಏನೋ ನಮಗೇನು ದ್ವೇಷ ಇಲ್ಲ. ಇಷ್ಟು ದಿವಸ ನಾವು ಎಲ್ಲ ಜೀವನ ನೋಡಿ ಬಂದಿದ್ದೀನಲ್ಲ, ಹೀಗಾಗಿ ನನಗೆ ಇನ್ನೊಬ್ಬರ ಹತ್ರ ನಂಗೆ ಜಾಸ್ತಿ ಮಾತಾಡೋಕ್ಕೆ ಕೇಳೋಕ್ಕೆ ಆಗೋದೇ ಇಲ್ಲ. ಇವತ್ತು ಒಂದು ಹೊತ್ತು ಉಪವಾಸ ಇರ್ತೀನಿ ನಾ ಮನೆಯಲ್ಲಿ, ನನಗೆ ಇನ್ನೊಬ್ಬರ ಹತ್ರ ಹೋಗಿ ಏನೂ ಕೇಳೋಕ್ಕಾಗಲ್ಲ ನನಗೆ, ಹಾಗಿದೆ ನನ್ನ ಸ್ವಭಾವ. ಹೀಗಾಗಿ ಇದರಿಂದ ಕಷ್ಟಪಟ್ಟು ಒಂದು ಸ್ವಾಭಿಮಾನದಿಂದ ನಮ್ಮ ಮಿಸ್ಟರ್ ಸತ್ತ ಮೇಲೆ ನಾನೀಗ ಇಪ್ಪತ್ತು ವರ್ಷ ಮಕ್ಕಳನ್ನ ಕರ್ಕೊಂಡು, ಸಣ್ಣ ಮಕ್ಕಳನ್ನ ಕರ್ಕೊಂಡು ಜೀವನ ಮಾಡಿ ಇಷ್ಟು ಮೇಲೆ ಬಂದೆ ನಾನು. ಈಗ ಮಕ್ಕಳು ದುಡಿತಾ ಇದ್ದಾರೆ, ಇವಾಗ ಚೆನ್ನಾಗಿದ್ದೀವಿ, ಇವಾಗ ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ಮಂದಿ ಜೋಡಿ ಹೆಚ್ಚು ಮಾತಾಡಲಿಕ್ಕೆ ನನಗೆ ಆಗಲ್ಲ. ಯಾಕಂದ್ರೆ ನನ್ನ ಸ್ವಭಾವ ಮೊದ್ ಮುಂಚೆಯಿಂದ ಹಾಗೆ ಬಂದುಬಿಟ್ಟಿದೆ. ನಾನು ಎಲ್ಲರ್ಕಿಂತ ಚಿಕ್ಕವಳು, ಆಮೇಲೆ ಎಲ್ಲರೂ ದೊಡ್ಡವ್ರು ನೋಡಿಬಿಟ್ಟು ಜಾಸ್ತಿ ನನಗೆ ಹೆದರಿಕೆನೇ ಆಗ್ತದೆ ಹೊರತು ಅವ್ರ ಜೋಡಿ ಮನಸ್ಸು ಬಿಚ್ಚಿ ಪ್ರೀತಿಯಾಗಿ ಮಾತಾಡೋಕ್ಕೆ ನನಗೆ ಬರೋಂಗಿಲ್ಲ ಯಾರ ಹತ್ರ, ಅಕ್ಕಗಳ ಹತ್ರ ನನಗೆ. ಯಾಕಂದರೆ ನಾನು ಎಲ್ಲರ್ಕಿಂತ ಚಿಕ್ಕವಳು ಅಂತ ಎಲ್ಲರೂ ನನ್ನ ಮೇಲೆ ಜೋರು ಮಾಡಿದ್ದೇ ಹೆಚ್ಚು ಚಿಕ್ಕವಳು ಇದ್ದಾಗಿಂದ. ಹೀಗಾಗಿ ಅದಕ್ಕೆ ನಾನು ಇವಾಗಲೂ ಯಾವ ಅಕ್ಕಗಳ ಹತ್ರನೂ ಜಾಸ್ತಿ ಅಷ್ಟು ಮಾತಾಡೋಕ್ಕೆ ಹೋಗಲ್ಲ. ಚಿಕ್ಕವಳು ಚಿಕ್ಕವಳಾಗಿ ಇದ್ದುಬಿಡ್ತೀನಿ, ದೊಡ್ಡವರು ಅವ್ರು ದೊಡ್ಡವರಾಗಿ ಇರಲಿ ಅಂತ ಅಷ್ಟೇ, ಮತ್ತೇನಿಲ್ಲ. ಆದರೂ ಹಾಗೇನಿಲ್ಲ, ಏನಾದ್ರು ಫಂಕ್ಷನ್ ಇದ್ದಾಗ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಕರೆದಿರ್ತಾರೆ, ಅವ್ರ ಜೊತೆ ಹೋಗಿ ಬರ್ತೀನಿ ನಾನು, ನನ್ನ ಮಗಳು ಎಲ್ಲ ಹೋಗಿ ಬರ್ತೀವಿ. ಒಂಥರ ಚೆನ್ನಾಗಿದೆ. ಮತ್ತು ಮನಸ್ಸು ತುಂಬ ಸೂಕ್ಷ್ಮ ಇದೆ ರೀ ನಂದು. ಯಾರಾದರೂ ಒಂದು ಸ್ವಲ್ಪ ಏನು ಸರಿ ಆ ಕಡೆ ಅಂದ್ಬಿಟ್ಟು ಸಾಕು, ಅದು ತುಂಬ ಬೇಜಾರಾಗ್ತದೆ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಹಂಗೆ ಬಂದಿದೆ. ಫಸ್ಟ್ ಮ ಮಿಸ್ಟರ್ನ ಕಳ್ಕೊಂಡಿರ್ತೀವಿ, ಮತ್ತು ಮುಂಚೆನೇ ಯಾರೂ ನಮ್ಮನ್ನ ಅಷ್ಟು ಇದು ಮಾಡಲ್ಲ, ಎಲ್ಲರೂ ಏನೂ ಕರೆಯಲ್ಲ, ಏನು ಮಾಡಲ್ಲ. ಅಂಥದ್ರಲ್ಲಿ ನಾವು ಚಿಕ್ಕ ವಯಸ್ಸಿನಲ್ಲಿ ನಮಗೆ ಈ ಥರ ಎಲ್ಲ ಅಪಮಾನಗಳು ಅವಮಾನಗಳು ಆದಾಗ ನಮ್ಮ ಸಮಾಜದಲ್ಲಿ ನಮ್ಗೆ ಏನಾಗ್ಬಿಡ್ತದೆ ಅಂದ್ರೆ ಒಂಥರ ನ ಒಳಗೊಳಗೆ ಭಯ ಭೀತಿ ಎಲ್ಲ ತುಂಬ್ಕೊಂಡ್ಬಿಡುತ್ತೆ ನನಗೆ. ಯಾರು ಹೆಂಗಪ್ಪ ಏನು ಜನ ಯಾರ ಹತ್ರ ಹೆಂಗೆ ಮಾತಾಡಬೇಕು ಅಂತ ಏನು ಗೊತ್ತಾಗೋದೇ ಇಲ್ಲ ನನಗಂತೂ, ಮುಂಚೆನೇ ಗೊತ್ತಾಗಲ್ಲ. ಹಿಂಗಾಗಿ ಅದಕ್ಕೆ ಯಾರ ಹತ್ರನೂ ಎಷ್ಟು ಮಾತಾಡೋಕೆ ಹೋಗಲ್ಲ. ನಮ್ಮ ಇಷ್ಟರಿದ್ದಾಗ ಅವ್ರು ಹೇಳ್ತಾಯಿದ್ರು, ಯಾರ ಹತ್ರ ಹೆಂಗೆ ಏನು ಮಾತಾಡ್ಬೇಕಂತ ನಿನಗಿನ್ನೂ ಗೊತ್ತಿಲ್ಲ, ನೀನು ಮುಗ್ಧ ಮನಸ್ಸಿದೆ ನಿನ್ನ ಸಣ್ಣ ಮಕ್ಕಳ ಥರ ಅಂತ ಹೇಳ್ತಾಯಿದ್ರು. ಅವರು ನನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರು. ಸ್ಟಾರ್ಟಿಂಗ್ ಅಷ್ಟು ಇರಲಿಲ್ಲ, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಅವ್ರು ನನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರು. ಎಲ್ಲ ಚೆನ್ನಾಗಿರುವಾಗ ನಮ್ಮ ಜೀವನ ದೇವರು ನಮಗೆ ಮೋಸ ಮಾಡಿಬಿಟ್ಟ ನನಗೆ. ಯಾಕಂದರೆ ಅಟ್ಲೀಸ್ಟ್ ನಮ್ಮ ಜೊತೆಗೆ ನಮ್ಮ ನಮ್ಮ ಸ್ವಭಾವಕ್ಕೆ ಹೊಂದ್ಕೊಂಡು ಅಟ್ಲೀಸ್ಟ್ ನಮ್ಮ ಗಂಡಾದರೂ ನಮ್ಮ ಜೊತೆಗಿದ್ದರೆ ನಾವು ಸಮಾಜದಲ್ಲಿ ಎಷ್ಟು ಗೌರವದಿಂದ ನಾವು ಬದುಕ್ತೀವಲ್ಲ. ಈಗೂ ಗೌರವದಿಂದ ಬದುಕ್ತಾ ಇದ್ದೇನೆ, ಹಾಗೇನಿಲ್ಲ, ಯಾವುದೂ ಇಲ್ಲ. ಬಟ್ ಆದರೂ ನಮಗೆ ಅಷ್ಟು ಧೈರ್ಯ ಇರಲ್ಲ ಏನು ಮಾಡೋಕ್ಕೂ. ಈಗಿದು ವ್ಲಾಗ್ ಮಾಡೋಕ್ಕೆ ಮಗಳದು ಧೈರ್ಯ ಕೊಟ್ಟಳು. ಏನಂದ್ರೆ, ಮಾಡು ಮಮ್ಮಿ ನೀನು, ಏನಾಗಲ್ಲ, ಏನು ಜಾಸ್ತಿ ಏನಿಲ್ಲ, ಅಡುಗೆದು ಮಾಡೋಕು, ಹೊರಗಡೆ ಪ್ರವಾಸದ ಮಾಡೋಕು, ದಿನ ನೀ ಏನು ಮಾಡ್ತೀಯ ಅದನ್ನು ಮಾಡೋಕು ಅಂತ ಈ ವ್ಲಾಗೆಲ್ಲ ನನಗೆ ಮಾಡಲಿಕ್ಕೆ ಧೈರ್ಯ ತುಂಬಿದ್ಲು. ಅವಳು ಹೇಳಿದ್ಲಂತ ನಾನು ಮಾಡ್ತಾಯಿದ್ದೇನೆ. ಆದರೆ ಮಗಳು ಮಾತ್ರ ಈಗ ನನಗೆ ಸಪೋರ್ಟ್ ಆಗಿದ್ದಾಳೆ ಬಿಡು. ನನ್ನ ಚಿಕ್ಕ ಮಗಳು, ಅವಳು ನನಗೆ ಎಲ್ಲೂ ಬಿಟ್ಕೊಡಲ್ಲ, ಎಲ್ಲದರಲ್ಲೂ ನಾನು ಮುಂದೆ ತರೋಕ್ಕೆ ಪ್ರಯತ್ನ ಮಾಡ್ತಾಳೆ. ಸಮಾಜದಲ್ಲಿ ನನಗೊಂದು ಇನ್ನೂ ಜಾಸ್ತಿ ಗೌರವ ಸ್ಥಾನಮಾನ ಸಿಗಲಿ ಅಂತ ಆಸೆ ಪಡ್ತಾಳೆ. ಅವಳಿಗೆ ನಾನು ಹೀಗಾಗಿ ಖುಷಿ ಪಡ್ತೀನಿ. ಇದು ನೋಡ್ರಿ, ನಂದು ರಾತ್ರಿ ಊಟ ರೆಡಿ ಆಯ್ತು ರೀ. ಚಪಾತಿ ಮಾಡಿಕೊಂಡೆ, ಬದ್ನಿಕಾಯಿ ಪಲ್ಯ ಆಯ್ತು ರೀ. ಆಮೇಲೆ ಸ್ವಲ್ಪ ಹೀರಿಕಾಯಿ ಪಲ್ಯನೂ ಇತ್ತು ಮಾಡಿದ್ದು, ಅದನ್ನು ಸ್ವಲ್ಪ ಬಿಸಿ ಮಾಡಿ ತಾಟೆಯಲ್ಲಿ ತೊಗೊಂಡೆ ರೀ. ಇನ್ನು ಒಂದೆರಡು ಚಪಾತಿ ಇತ್ತು, ಬೇಯಿಸ್ತಾ ಇದ್ದೇನೆ ನೋಡಿರಿ. ನಾನು ಮಾತಾಡ್ತಾ ಹೋಗಿ ತುಂಬ ವಿಷಯಗಳನ್ನು ಮಾತಾಡ್ತಾನೆ ಇರ್ತೀನಿ, ಅದಕ್ಕೆ ನಿಮ್ಗೆ ಬೋರ್ ಆಗ್ತದೆ. ಮತ್ತು ಇಲ್ಲ, ನನ್ನ ಜೀವನದ ಸ್ವಲ್ಪ ಮಾತುಗಳನ್ನು, ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಮನೇಲಿ ಒಬ್ಬಳೇ ಇರ್ತೀನಲ್ಲ, ತುಂಬ ಬೇಜಾರಾಗ್ತದೆ. ಯಾರು ಇರದೇ ಇದ್ರೂ ಒಬ್ಬಳೇ ಕೂತ್ಕೊಂಡು ಊಟ ಮಾಡಿನೂ ರೂಢಿ ಇದೆ ರೀ ನನಗೆ. ಅದಕ್ಕೆ ನಾನು ಈಗ ನಾನು ನನಗೋಸ್ಕರ ನಾ ಒಬ್ಬಳು ಬದುಕಬೇಕಲ್ಲ ನಾನು. ಮತ್ತು ನನ್ನ ಸ ಇನ್ನೊಬ್ಬಳು ಮಗಳಿದ್ದಾಳೆ, ಅವಳದು ಎಲ್ಲ ಮದುವೆ ಆಗಬೇಕು, ಅವಳದು ಎಲ್ಲ ಇದು ಆಗಬೇಕಲ್ಲ, ಅವ್ರ ಅವ್ರ ಸಲುವಾಗಾದ್ರೆ ನಾವು ಬದುಕಬೇಕಲ್ಲ ಅಂತ ಅನ್ನೋ ಸಲುವಾಗಿ ನಾನು ಮತ್ತೆ ನನ್ನ ಒಬ್ಬಕ್ಕೆ ಇದ್ರೂ ಒಬ್ಬಂಟಿಯ ಜೀವನವನ್ನು ಚೆನ್ನಾಗಿ ನಾಷ್ಟ ಊಟ ಎಲ್ಲ ಮಾಡಿಕೊಂಡು ಹೆಲ್ದಿಯಾಗಿ, ಮಗಳಿಗೆ ಸಣ್ಣ ಮಗಳಿಗೂ ಜಾಸ್ತಿ ಭಾರ ಆಗಬಾರ್ದು ಅಂತ ನನ್ನ ಆರೋಗ್ಯನ ನೋಡಿಕೊಂಡು ಆರಾಮಾಗಿರ್ತೀನಿ ನೋಡಿರಿ. ಫ್ರೆಂಡ್ಸ್, ಇವತ್ತಿನ ಸುಭಾಷಿತ, ಯಾರು ನಮಗಿಂತ ಮುಂದಿದ್ದಾರೆ, ಯಾರು ನಮಗಿಂತ ಹಿಂದಿದ್ದಾರೆ ಎನ್ನುವುದರ ಬಗ್ಗೆ ಯೋಚಿಸುವುದು ಬೇಡ, ಯಾರು ನಮ್ಮ ಜೊತೆಗಿದ್ದಾರೆ ಎನ್ನುವುದನ್ನು ಅರ್ಥ ಮಾಡಿಕೊಂಡರೆ ಸಾಕು ಎಂದು ಹೇಳುತ್ತಾ ಇವತ್ತಿನ ಈ ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೇನೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀನಿ.